ಧನುಷ್ ನಡುವೆ ಮತ್ತು ಸತೀಶ್ ನಡುವೆ ಹೊಡೆದಾಟನೇ ಆಗೋಯ್ತು ಅಂತ ಹೇಳ್ಬೋದು. ಹೌದು, ಇದು ನಿಜಕ್ಕೂ ಕೂಡ ಭಯಾನಕವಾದಂಥ ವಿಡಿಯೋ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂತಂದರೆ ಧನುಷ್ ಮತ್ತು ಇವ್ರ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆ ಹೊಡೆದಾಟನೇ ಆಗೋಗ್ಬಿಟ್ಟಿದೆ. ಯಾಕೆಪ್ಪ ಅಂತಂದರೆ ಧನುಷ್ ಮತ್ತು ಇವರು ಸತೀಶ್ ನಡುವೆ ಯಾಕೆ ಗಲಾಟೆ ಆಗಿದೆ ಅಂದರೆ, ಬಾತ್ರೂಮಲ್ಲಿ ಕೂತಿರ್ತಾರೆ. ಸತೀಶ್ ಹೋಗಿ ಗಂಟೆಗಟ್ಟಲೆ ಮೇಕಪ್ ಮಾಡ್ಕೊಂಡು ಬಾತ್ರೂಮಲ್ಲಿ ಕೂತ್ಕೊಂಡಿರ್ತಾರೆ. ಚಂದ್ರಪ್ರಭಾಗೆ ಜೈಂಟ್ ಮಾಡೋದ್ರಿಂದ ಚಂದ್ರಪ್ರಭಾ ಬಾರಪ್ಪ, ನಂಗೆ ಆಗ್ತಿಲ್ಲ, ಹೋಗಬೇಕು, ನನಗೆ ಹೊಟ್ಟೆ ಹಸಿತಿದೆ, ನೀರಾರು ಕುಡಿಬೇಕು, ಅಂತೆಲ್ಲ ಆಗ್ತಿಲ್ಲ, ನನಗೆ ಬಿ ಪಿ ಶುಗರ್ ಎಲ್ಲ ಡೌನ್ ಆಗ್ತದೆ, ಬಾ ಮರಿ ಅಂತ ಕರೀತಿದ್ರೆ ಬರೋದಿಲ್ಲ. ಆಗ ಈ ಚಂದ್ರಪ್ರಭಾ ಅಡುಗೆ ಮನೆಗೆ ಬಂದು ಗ್ಲಾಸ್ನ ಹೊಡೆದಾಕ್ಬಿಡ್ತಾರೆ. ಹಂಗೆ ಬರೋಂಗಿಲ್ಲ ಅಂತ ಹೇಳಿದ್ದಕ್ಕೆ, ನಾನು ಸಾಯ್ತಾ ಇದ್ರೂ ಬರೋಂಗಿಲ್ವಾ, ಅವನಿಗೆ ಬಾತ್ರೂಮಲ್ಲಿ ಮೇಕಪ್ ಮಾಡ್ಕೊಳ್ಳೋದು ಹೆಚ್ಚ, ನನಗೆ ಹೊಟ್ಟೆಗೆ ನೀರು ಕುಡಿಯೋದಾರ ಹೆಚ್ಚ, ನನ್ನ ಆರೋಗ್ಯ ಇದಿಲ್ವಾ ಅಂತ ಹೇಳಿ ಗ್ಲಾಸೇ ಹೊಡೆದಾಕ್ಬಿಡ್ತಾನೆ. ಆ ಸಂದರ್ಭದಲ್ಲಿ ನಾನು ಬರೋದೇ ಇಷ್ಟೊತ್ತಿಗೆ, ಏನಾದರೂ ಮಾಡ್ಕೊ ಅಂತ ಹೇಳಿ ಉಲ್ಟಾ ಪಲ್ಟಾ ಮಾಡೋದಕ್ಕೆ ಚಂದ್ರಪ್ರಭಾ ಮತ್ತು ಸತೀಶ್ ನಡುವೆ ಜಗಳ ಆಗ್ತದಾಗ ಧನುಷ್ ಮಧ್ಯದಲ್ಲಿ ಹೋಗ್ತಾರೆ. ಆಗ ಚಂದ್ರಪ್ರಭಾಗೆ ಹೊಡೆಯೋದಕ್ಕೆ ಬಂದ್ಬಿಡ್ತಾನೆ ಸತೀಶು. ಯಾವ ಅನ್ಕೊ ಹೊಡ್ತೀಯ ನಾ ಅಂತ ಹೇಳಿದ್ದೆ, ಎದೆ ಹಿಡ್ಕೊಂಡಿದ್ದೆ, ನೂಕೆ ಬಿಡ್ತಾನೆ ಧನುಷ್.